ನಿಮ್ಮ ಮಕ್ಕಳಿಗೆ ರಾಜಕಾರಣಿ ಮಾಡಬೇಕು ಟಿಕೆಟ್ ತರಬೇಕು ಲೋಕಸಭಾ ಎಂಪಿ ಮಾಡಬೇಕು ರಾಜ್ಯಸಭಾ ಎಂಪಿ ಮಾಡಬೇಕು ಆದ್ರೆ ಇಲ್ಲಿರ್ತಕ್ಕಂತ ಬಡೂರು ವಿದ್ಯಾರ್ಥಿಗಳ ಬಗ್ಗೆ ನಿಮ್ಗೆ ಕಿಂಚಿತ್ ನಾಚಿಕೆ ಮಾನ ಮರ್ಯಾದೆ ಇಲ್ಲಿ ವರ್ತಿಸ್ತಾ ಇದೀರಿ ಫಾರಿನ್ ಅಮೆರಿಕಾ ದುಬೈ ದಟ್ ಕಳಿಸ್ತೀರಿ ಬಡವರು ಮಕ್ಕಳಿಗೆ ಗೊತ್ತಿಲ್ಲ ನಿಮ್ಗೆ ಏನ್ ದಿನಕ್ಕೂ ಸುಳ್ಳು ಭರವಸೆ ಕೊಡ್ತೀರಿ ಸುಳ್ಳು ಹೇಗೆ ಹೇಳ್ತೀರಿ ಮಾನ್ಯ ಮುಖ್ಯಮಂತ್ರಿಗಳೇ ನಿಮ್ಗೆ ಸವಾಲನ್ನ ಹಾಕ್ತಾ ಇದೀನಿ ತಾಕತ್ತಿದ್ರೆ ನಿಮಗ್ ತಾಕತ್ತಿದ್ರೆ ಮೇಲ್ಮನವಿ ಮಾಡಬೇಡ್ರಿ ಯಾಕಂದ್ರೆ ವಿದ್ಯಾರ್ಥಿಗಳ ಶಕ್ತಿ ಇವತ್ತು ಎಲ್ಲ ರಂಗಗಳಲ್ಲಿ ಕೂಡ ಮೇರಿಸುವಷ್ಟು ಶಕ್ತಿ ಇದೆ ಅಂತ ಹೇಳ್ತೀವಿ ಬಿಟ್ಟಿ ಬಾಗ ಏನು ಬೇಡ ವಿದ್ಯಾರ್ಥಿ ಜೀವನಕ್ಕ ದಾರಿ ದೀಪ ಆಗೋದ್ ಕೊಡ್ರಿ ಬಿಟ್ಟಿ ಬಾಗ ತಗೊಂಡ್ ಏನ್ ಮಾಡ್ತೀರಿ ನಾವ ನೀವೊಬ್ಬರಿ ನಮ್ಮನಿ ನಾನು ನಿಮ್ಗೆ ನಾಲ್ಕು ಸಾವಿರ ಕೊಡ್ತೀನಿ ನಮ್ಮನಿ ಬಂದ್ ಕುಂಡ್ರ ನಾಲ್ಕು ಸಾವಿರ ಆಗುತ್ತೆ ನಿನ್ಗೆ ನೋಡೋಣ ಇವತ್ತು ನಮ್ ತಂದೆ ತಾಯಿಗಳ ಸಾಲ ಸಂದ ಮಾಡಿ ಏನಾದ್ರು ಓದಬಹುದು ಆದ್ರೆ ನಮ್ಮ ವಯಸ್ಸು ಮುಗಿದು ಹೋಗ್ತಾ ಇದೆ ನಿಮ್ಗೆ ಏನ್ ಅನ್ಸಲ್ವಾ ನಾವ್ ಹೆಣ್ಮಕ್ಳು ಬಂದೀವಿ ಬಂದಿವಿ ಮನೆಗ್ ಬಂದ್ರೆ

ಅವರ ಮಕ್ಕಳ ಜೀವನವನ್ನು ರೂಪಿಸೋದ್ರಲ್ಲಿ ಎಲ್ಲ ರಾಜಕಾರಣಿಗಳು ಬಿಜಿ ಆಗಿಬಿಟ್ಟಿದ್ದಾರೆ ಸ್ನೇಹಿತರೆ ಇವತ್ತು ಬಡವರ ಮಕ್ಕಳ ಬಾರು ಬೀದಿಗೆ ಬಂದಿದೆ ಅನ್ನೋದು ನೀವು ಟೋಪಿ ಮಾಡಿರಿ ಅದರ್ ಟೈಪ್ ನಮ್ಗೆ ಏನಾದ್ರು ವಯ ಮಿತಿ ಕೊಡ್ಲಿಲ್ಲ ಸಿಎಂ ಮುದ್ಗೆ ಹಾಕೋದು ಗ್ಯಾರಂಟಿ ನಾವಂತೂ ಬಿಡೋದಿಲ್ಲ ಏನು ಹಠ ಹಚ್ಚಿರಿ ದಿನಕ್ಕೂ ನಾನು ಎಣಿಕೆ ಕೊಡ್ತೀರಿ ಕಳೆದ ವರ್ಷ ಏನ್ ಸ್ವಾಮಿ ನೀವು ಸಾವಿರ ರೂಪಾಯಿ ಬೇಡ ಫ್ರೀ ಬಸ್ ಬೇಡ ವಯೋಮಿತಿಯನ್ನು ಹೆಚ್ಚಿಗೆ ಮಾಡಿ ಉದ್ಯೋಗವನ್ನು ಸೃಷ್ಟಿ ಮಾಡಿ ನಾವು ಓದಿ ನಮ್ಮ ಶ್ರಮದಿಂದ ನಮ್ಮ ಕುಟುಂಬವನ್ನು ಸಾಕ್ತೇವೆ ಸ್ವಾಮಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಸುಮ್ನೆ ಆಯ್ಕೆ ಮಾಡ್ಕೊಂಡ್ಬಿಟ್ಟಿವನು ಎಲ್ಲೋ ಕೂಲಿನಾಲಿ ಮಾಡಿಬಿಟ್ರೆ ನಮ್ಮಪ್ಪ ನಮಗೆ ಒಳ್ಳೆ ಮಗನಾಗಬಹುದಾಗಿತ್ತು ದಿನಕ್ಕೆ ಮುನ್ನೂರು ರೂಪಾಯಿ ದಿಂದ ರೂಪಾಯಿ ದೊಡ್ಡ ಸಾಕಬಹುದಾಗಿತ್ತು ಇವತ್ತು ಸರ್ಕಾರದ ನೌಕರಿಯನ್ನು ನಂಬಿಕೊಂಡು ಎಲ್ಲೋ ಒಂದ್ ಕಡೆ ನಾವು ಮೂಲೆ ಅನ್ಸುತ್ತೆ ಆಗಿಬಿಟ್ಟಿವೇನು ದಿನದಿಂದ ಊಟ ಇಲ್ಲ ಏನಿಲ್ಲ ನಾವು ಒಂದ್ ಅವಕಾಶ ಕೊಡಿ ಯಾಕಂದ್ರೆ